ನಮಸ್ಕಾರ. ಇಂದು ನಾವು ದರೋಡೆಕೋರ ಆದಂತಹ ವ್ಯಕ್ತಿ ಹೇಗೆ ಮಹರ್ಷಿ ವಾಲ್ಮೀಕಿಯಾದ ಎಂದು ತಿಳಿಯೋಣ. ಮಹರ್ಷಿ ವಾಲ್ಮೀಕಿಯವರ ಜನನ ತ್ರೇತಾಯುಗದಲ್ಲಿ ಅಂತ ವಿಷ್ಣು ಧರ್ಮೋತ್ತರ ಪುರಾಣದಲ್ಲಿ ಮಾಹಿತಿಯಿದೆ. ಅವರ ತಂದೆ ಪ್ರತ್ಯಯ ಋಷಿ. ವಾಲ್ಮೀಕಿ ಬಾಲ್ಯದ ಹೆಸರು ರತ್ನಾಕರ. ರತ್ನಾಕರ ಅವರು ಸುಂದರವಾದ ಹೆಂಡತಿ ಮತ್ತು ಸುಖವಾದ ಸಂಸಾರ ನಡೆಸುತ್ತಿರುತ್ತಾರೆ. ಮುಂದೆ ಅವರು ಇರುವ ಜಾಗದಲ್ಲಿ ಬರಗಾಲ ಬಂದು ಕಾಡಿಗೆ ಬರುತ್ತಾರೆ. ಅಲ್ಲಿ ದರೋಡೆಕೋರರ ಸವಾಸದಿಂದ ರತ್ನಾಕರವರು ಸಂಸಾರ ನಡೆಸಲು ಕಾಡಿನಲ್ಲಿ ಅದಿಹೋಗುವ ಜನರ ಬಳಿ ದರೋಡೆ ಮಾಡಿ ಸಂಸಾರ ಸಾಗಿಸುತ್ತಿರುತ್ತಾರೆ. ಹೀಗೆ ದರೋಡೆ ಮಾಡುವ ಸಮಯದಲ್ಲಿ ತ್ರಿಲೋಕ ಸಂಚಾರಿ ನಾರದರು ಬಂದು ನೀನು ಮಾಡುತ್ತಿರುವ ಪಾಪದ ಬಗ್ಗೆ ತಿಳಿ ಹೇಳುತ್ತಾರೆ. ಆದ್ರೆ ರತ್ನಾಕರವರು ನನಗೆ ಸಂಸಾರ ನಡೆಸಲು ಬೇರೆ ದಾರಿ ಕಾಣುತ್ತಿಲ್ಲ ಎಂದಾಗ ನಾರದರು ನಿನ್ನ ಹೆಂಡತಿ ಬಳಿ ಹೋಗಿ ನೀನು ಮಾಡುತ್ತಿರುವ ಪಾಪದಲ್ಲಿ ಭಾಗಿಯಾಗುತ್ತಾರಾ ಕೇಳು ಎಂದಾಗ ರತ್ನಾಕರ ಅವರು ತನ್ನ ಹೆಂಡತಿ ಬಳಿ ಬಂದು ನೀವು ನಾನು ಮಾಡುತ್ತಿರುವ ಪಾಪದಲ್ಲಿ ಪಾಲುದಾರ ಆಗುತ್ತೀರಾ ಎಂದು ಕೇಳಿದಾಗ ಹಾಗೆ ಹೆಂಡತಿ ನಾವೇಕೆ ಪಾಲುದಾರರಾಗಬೇಕು, ನಾವು ನಿಮಗೆ ಇದೇ ಕೆಲಸ ಮಾಡಿ ಎಂದು ಹೇಳಿಲ್ಲ ಎಂದು ಹೇಳುತ್ತಾರೆ. ಆಗ ರತ್ನಾಕರ್ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿ ನಾರದರ ಬಳಿ ಬಂದು ಕೂರುತ್ತಾರೆ. ಆಗ ನಾರದರು ನಾನು ನಿನಗೆ ಒಂದು ಮಂತ್ರವನ್ನು ಕೊಡುತ್ತೇನೆ ಎಂದು ರಾಮ ರಾಮ ಮಂತ್ರವನ್ನು ಜಪಿಸು ಎಂದಾಗ ರತ್ನಾಕರ ಅವರ ಪಾಪದಿಂದ ರಾಮ ರಾಮ ಎಂದು ಹೇಳಲಾಗದನ್ನು ನೋಡಿ ಮರ ಮರ ಎಂದು ಜಪಿಸಿ ಎಂದು ಹೇಳಿ ಹೋಗುತ್ತಾರೆ. ಅದು ರಾಮ ರಾಮ ಎಂದು ಪರಿವರ್ತನೆ ಆಗುತ್ತದೆ. ಹಾಗೆ ಅವರು ತಪಸ್ಸಿನಲ್ಲಿ ಲೀನರಾಗುತ್ತಾರೆ. ಸುಮಾರು ವರ್ಷಗಳ ನಂತರ ಅವರಿಗೆ ದಿವ್ಯ ದೃಷ್ಟಿ ಬಂದಿರುತ್ತದೆ. ಹಾಗೆ ಅವರ ಸುತ್ತ ಹುತ್ತ ಬೆಳೆದಿರುತ್ತದೆ. ಅವರ ತಪಸ್ಸಿಗೆ ನಾರದರು ಮೆಚ್ಚಿ ರತ್ನಾಕರ ಅವರಿಗೆ ವಾಲ್ಮೀಕಿ ಎಂದು ಹೆಸರಿಡುತ್ತಾರೆ. ಸಂಸ್ಕೃತದಲ್ಲಿ ಹುತ್ತ ಎಂದರೆ ವಾಲ್ಮೀಕ. ಹೀಗೆ ದರೋಡೆಕೋರ ಆದಂತಹ ವ್ಯಕ್ತಿ ವಾಲ್ಮೀಕಿ ಎಂದು ಹೆಸರು ಪಡೆದ. ಮುಂದಿನ ವಿಡಿಯೋದಲ್ಲಿ ವಾಲ್ಮೀಕಿ ಹೇಗೆ ರಾಮಾಯಣ ಬರೆದರು, ಬ್ರಹ್ಮದೇವ ಕೊಟ್ಟ ವರವೇನು ಎಂದು ತಿಳಿಯೋಣ. ವಿಡಿಯೋ ಇಷ್ಟವಾಗಿದ್ದರೆ subscribe, like, bell icon click ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.